ನಮಸ್ತೆ ಬಂಧುಗಳು, ಬಜಾಜ್ KTM 200 CCದು ಬೈಕ್ ರಿವ್ಯೂ ಬಂದು ಒನ್ ಅವರ್ ಆಗಿತ್ತು. ನಮ್ಮ ವರ್ಕ್ಶಾಪಿಗೆ ಎಕ್ಸ್ಟ್ರಾ ಫಿಟ್ಟಿಂಗಿಗೆ ಬಂದಿತ್ತು, ಆದ್ದರಿಂದ ರಿವ್ಯೂ ಮಾಡಿದ್ದು. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಓಟು ಸೆನ್ಸರ್ ಎರಡೆರಡು ಬರುತ್ತೆ. ಒಂದು ನಾಲ್ಕು ವೈರ್ದು, ಒಂದು ಮೂರು ವೈರ್ದು. ನೋಡಿ, ಇದು ಮೂರು ವೈರ್ದು, ಇದು ನಾಲ್ಕು ವೈರ್ದು. ಇದು ಈಗ ಬರ್ತಾ ಇರೋ ಬೈಕಲ್ಲೆಲ್ಲ ಎರಡು ಓಟು ಸೆನ್ಸರ್ ಬರ್ತಾಯಿದೆ. ಏನಪ್ಪ ಅಂದರೆ, E20 petrol ಬರೋದ್ರಿಂದ ECMಗೆ ಬೇಗ ಪ್ರಾಬ್ಲಮ್ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಡಬಲ್ ಓಟು ಸೆನ್ಸರ್ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಹೀರೋದಲ್ಲಿ ಕಾರ್ಬೇಟ್ರ್ ಬರುತ್ತೆ, ಟೋಟಲ್ ಬಾಡಿ ಬರೋಲ್ಲ. ನೋಡಿ ಫ್ರೆಂಡ್ಸ್, ಇದು ನಾಲ್ಕು ವೈರ್ದು, ಅದು ಮೂರು ವೈರ್ದು. ಇದೇ ಥರ ಬೈಕ್ ರಿಲೇಟೆಡ್ ವೀಡಿಯೋಗಾಗಿ KGN motors, new KGN ಮೋಟರ್ಸ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಔಟ್ಲುಕ್ ಮಾತ್ರ ಸಖತ್ತಾಗಿತ್ತು, ಸೈಕಾಗಿತ್ತು. ನೋಡಿ ಫ್ರೆಂಡ್ಸ್, ಒಂದು ಕಡೆಯಿಂದ ಗಾಡಿ ತೋರಿಸ್ತಾ ಇದ್ದೀನಿ, ಸೈಕಾಗಿದೆ. ಮತ್ತು ಕೆನಿಸ್ಟರ್ ಎಲ್ಲ ಮುಂಚೆ ಸೀಟ್ ಕಡೆ ಕೊಂಡಿಸ್ತಿದ್ರು, ಈಗ ಟ್ಯಾಂಕ್ ಕಡೆ, ಚಾರ್ಸಿ ಹತ್ರ ಕುಣಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ರೇಡಿಯೇಟ್ರು ಮಾಮೂಲಿ ಟೇಪೆ ರೇಡಿಯೇಟ್ರು. ಫ್ಯಾನ್ ಎಲ್ಲ ಚೇಂಜ್ ಇದೆ. ಫ್ಯಾನ್ ಮತ್ತು ರೇಡಿಯೇಟ್ರ್ ಎಲ್ಲ ಚೇಂಜ್ ಇದೆ. ನೋಡಿ ಫ್ರೆಂಡ್ಸ್, ಇದೇ ಥರ ನೋಡಿ, ಇಂಜಿನ್ ಎಲ್ಲ ಮಾಮೂಲಿನೇ ಇದೆ. ಇಂಜಿನ್ ಎಲ್ಲ ಮಾಮೂಲಿ ಸೇಮ್ ಟೈಪೇ ಇಂಜಿನು, ಏನು ಚೇಂಜ್ ಇಲ್ಲ. ಫ್ಯಾನ್ ಮಾತ್ರ ನೋಡಿ, ಫ್ಲ್ಯಾಶ್ ಆಗಿ ತೋರಿಸ್ತಾ ಇದ್ದೀನಿ. ಫ್ಯಾನ್ ಮಾತ್ರ ಚೇಂಜ್ ಇದೆ. ಚೇಂಜ್ ಇರೋ ಕಾರಣ ಏನಪ್ಪ ಅಂದರೆ, ಫ್ಯಾನ್ ಎಲ್ಲ ಲೇಟೆಸ್ಟ್ ಮಾಡಲು ಮಾಡಿಬಿಟ್ಟಿದ್ದಾರೆ. E20 ಗಾಡಿ ಇದು. ಬಂದು ಒನ್ ಅವರ್ ಆಗಿತ್ತು. ತುಮಕೂರು ಅಕ್ಷಯ ಬಜಾಜಿಂದ ಬಂದಿತ್ತು. ಬಂದು ಎಕ್ಸ್ಟ್ರಾ ಫಿಟ್ಟಿಂಗಿಗೆ ಬಂದಿದ್ರು ಅವರು, ಮಾಡಿ ಕೊಟ್ಟಿದ್ದೆ. ಸೀಟ್ ಕವರ್ಸು ಇವೆಲ್ಲ ಹಾಕಿ. ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ನೋಡಿ ಸೈಲೆನ್ಸರ್ ನೋಡಿ ಫ್ರೆಂಡ್ಸ್, ಮುಂಚೆ ಪೈಪ್ ಬರ್ತಿತ್ತು, ಇವಾಗ ಫ್ಲಾಟ್ ಕೊಟ್ಬಿಟ್ಟಿದ್ದಾರೆ. ಹಂಸಿಗೆ ಎಲ್ಲಾದರೂ ಉಜ್ಜಿದ್ರು ಫ್ಲಾಟ್ ಆಗಿರಲಿ, ಏಟಾಗ್ದಂಗೆ ಇರಲಿ ಸೈಲೆನ್ಸರ್. ನೋಡಿ, ಇದು ರೇಡಿಯೇಟ್ರು, ಬೆಳ್ಳಿಕ್ಕಿ ತೋರಿಸ್ತಾ ಇದ್ದೀನಿ ರೇಡಿಯೇಟ್ರು. ಅದಾದಮೇಲೆ ಕೂಲೆಂಟ್ ಆಯಿಲ್ಗೂ ಸಖತ್ತಾಗಿದೆ. ನೋಡಿ, ಚಾರ್ಜ್ ಎಲ್ಲ ಚೇಂಜ್ ಮಾಡಿದ್ದಾರೆ. ಹಿಂದ್ಗಡೆ ಚಾರ್ಜ್ ಎಲ್ಲ ಚೇಂಜ್ ಆಗಿದೆ. ನೋಡಿ, ಆನ್ ಮಾಡಿದ್ದೀನಿ, ರೆಡಿ ಟು ರೇಸ್ ಅಂತ ಬಂತು. KTM top speed ಗೊತ್ತಿಲ್ಲ ಫ್ರೆಂಡ್ಸ್, ಇದು ನಾನು ಓಡಿಸ್ಲಿಲ್ಲ, ಡ್ರೈವ್ ಮಾಡಲಿಲ್ಲ. ಹೊಸ ಗಾಡಿ ಆಗಿರೋದ್ರಿಂದ ಅವರಿಂದ ಪೂಜೆ. ನೋಡಿ, ಸೀಟ್ ರಿಂಗ್ ಎಲ್ಲ ಚೇಂಜ್ ಆಗಿದೆ. ಈ ಲೇಡೀಸ್ ಕುತ್ಕೊಳ್ಳೋದಕ್ಕೆ ಹ್ಯಾಂಗರ್ ಎಲ್ಲ ಚೇಂಜ್ ಇದೆ. ಮಡ್ಗಾಡು ಮಾತ್ರ ಲಾಂಗ್ ಕೊಟ್ಟಿದ್ದಾರೆ. ಬಂದು ಬೇಗ ಗುದ್ಕೋಬೋದು. ಹಿಂದ್ಗಡೆಗೆ ಗುದ್ಕೊಂಡ್ರೆ ಬೇಗ ಚಾರ್ಜ್ ಕಟ್ ಆಗ್ಬೋದು. ನೋಡಿ, ಟೈರು ಮುಂಚೆ 125 125/16 ಇತ್ತು. ನೋಡಿ, ಈಗ 150/16 17 ಸೈಜ್ ಇದೆ. ವೀಲ್ ಅಲೈನ್ಮೆಂಟ್ ಎಲ್ಲ ಚೇಂಜ್ ಇದೆ. ವೀಲ್ ಚೇಂಜ್ ಎಲ್ಲ, ವೀಲ್ ಗ್ರಾಫಿಕ್ ಎಲ್ಲ ಚೇಂಜ್ ಇದೆ. ಚೇಂಜ್ ಇರೋ ಕಾರಣ ಗಾಡಿ ಮಾತ್ರ ಸೈಕ್ ಆಗಿತ್ತು. ರೇಟ್ ಬಂದು ಈಗ GST ಕಮ್ಮಿ ಆಗಿರೋದ್ರಿಂದ ರೇಟು ಕಮ್ಮಿ ಆಗೈತೆ. ಅದಕ್ಕೆ ನಮ್ಮ ಫ್ರೆಂಡ್ ತಂದಿದ್ದು. ನೋಡಿ, ಇದು ಕೆನಿ ಸ್ಟಾರು ಟೋಟಲ್ ಬಾಡಿ ಡಬಲ್ ಕೇಬಲ್ ಬರ್ತಿತ್ತು. ಇವಾಗ ನೋಡಿ, ಇದು ಟೋಟಲ್ ಬಾಡಿ, ಟೋಟಲ್ ಬಾಡಿಗೆ ಡಬಲ್ ಕೇಬಲ್ ಬರ್ತಿತ್ತು. ಈಗ ಸಿಂಗಲ್ ಕೇಬಲ್ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟ್ ಫ್ಯೂಚರಲ್ಲೆಲ್ಲ ಎಸ್ಲೇಟ್ರ್ ಕೇಬಲ್ ಇರೋ. ನೋಡಿ ಫ್ರೆಂಡ್ಸ್, ಟೋಟ್ಲು ಕಟ್ ತೋರಿಸ್ತಾ ಇದ್ದೀನಿ. ಸಿಂಗಲ್ ಕೇಬಲು, ಮುಂಚೆ ಎಲ್ಲ ಡಬಲ್ ಕೇಬಲ್ ಬರ್ತಿತ್ತು. ನೋಡಿ, ಈಗ ಸಿಂಗಲ್ ಕೇಬಲು. ಚಾರ್ಸಿ ಮಾತ್ರ ಸಖತ್ತಾಗಿತ್ತು. ನೋಡಿ ಫ್ರೆಂಡ್ಸ್, ಔಟ್ಲುಕ್ಕು ಫ್ರಂಟಿಂದ ಔಟ್ಲುಕ್ ಮಾತ್ರ ಮಾಮೂಲಿ ಸೇಮ್ ಡಿಸೈನೇ, ಸಖತ್ತಾಗಿತ್ತು, ಸೈಕಾಗಿತ್ತು. ಇಂಡಿಕೇಟ್ರ್ ಚೇಂಜ್ ಆಗಿದೆ ಮತ್ತು ಮೀಟ್ರ್ ಅಸೆಂಬಲು ಚೇಂಜ್ ಆಗಿದೆ. ಹಾಜರ್ ಸ್ವಿಚ್ಚು ಮತ್ತು ಸ್ವಿಚ್ಗಳೆಲ್ಲ ಚೇಂಜ್ ಇತ್ತು. ಚೇಂಜ್ ಇರೋ ಕಾರಣ ಗಾಡಿ ಮಾತ್ರ ಸೈಕಾಗಿ ಲುಕ್ಕಾಗಿ ಕಾಣಿಸ್ತಿತ್ತು. ನೋಡಿ ನೋಡಿ ಫ್ರೆಂಡ್ಸ್, ಎಲ್ಲ ಫಿನಿಶ್ ಆಯಿತು. ಸೀಟ್ ಕವರ್ ಗಿಟ್ ಕವರ್ ಎಲ್ಲ ಹಾಕಿದೆ. ಹಾಕ್ಬಿಟ್ಟು ಕಸ್ಟಮರ್ ಓಡಿಸಿ ನೋಡು ಅಂದರು. ಇಲ್ಲಪ್ಪ, ನೀವಿನ್ನೂ ಪೂಜೆ ಮಾಡಿಲ್ಲ, ಹೋಗಿ ಯಾಕೆ ಅಂತ ನನಗೆ ಒಂಥರ ಇದಾಯಿತು. ನೋಡಿ ಫ್ರೆಂಡ್ಸ್, ಇದೇ ಥರ ಹೊಸ ಹೊಸ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Duke 200 CC ಇದು. ನೋಡಿ, ಫ್ರಂಟಿಂದನೂ ತೋರಿಸ್ತಾ ಇದ್ದೀನಿ. ಮತ್ತೆ ಒಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ ರಿವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. Thank you ನನ್ನ ಚಾನಲ್ನ ನೋಡ್ತಾ ಇರೋರು, ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ನೋಡಿ ಫ್ರೆಂಡ್ಸ್, ಫ್ರಂಟಿಂದ ಔಟ್ಲುಕ್ ಒಂದ್ಸಲ ತೋರಿಸ್ತಾ ಇದ್ದೀನಿ. ವೀಡಿಯೋ ಮಾಡಿ ಅವ್ರು ಓಡಿಸ್ ನೋಡೋದ್ರೆ ನಾನು ಓಡಿಸಲ್ಲ ಅಂದೆ. ಅದರಿಂದ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. Thank you. ನೋಡಿ ಫ್ರೆಂಡ್ಸ್, KTM Duke ಇದು 200 CC.